ಬೆಳಕಿನ ಹಬ್ಬ ದೀಪಾವಳಿ! ಅಂಧಕಾರದ ಮಧ್ಯೆ ಆಶೆಯ ಕಿರಣ ಹರಡುವ ಈ ಹಬ್ಬ ಇಂದು ದೇಶದಾದ್ಯಂತ ಸಂಭ್ರಮದಿಂದ ಆಚರಣೆಗೊಳಗಾಗಿದೆ. ದೀಪಾವಳಿ ಎಂದರೆ ಕೇವಲ ಪಟಾಕಿ, ಸಿಹಿತಿಂಡಿ ಅಥವಾ ಬೆಳಕುಗಳ ಹಬ್ಬವಲ್ಲ. ಇದು ಇಲ್ಲ, ಇದು ಮನಸ್ಸುಗಳಲ್ಲಿ ಸಂತೋಷವನ್ನು ಹಂಚಿಕೊಳ್ಳುವ ಹಬ್ಬ. ದೀಪದ ಬೆಳಕಿನಂತೆ ಪ್ರೀತಿ, ಸಹಕಾರ ಮತ್ತು ಹೃದಯದ ಉಷ್ಣತೆ ಹಂಚಿಕೊಳ್ಳೋಣ ಎಂಬ ಸಂದೇಶ ನೀಡುತ್ತದೆ. ನಗರದ ಅಲಂಕಾರಗಳಿಂದ ಹಿಡಿದು ಹಳ್ಳಿಯ ಮಣ್ಣಿನ ದೀಪವರೆಗೂ ಎಲ್ಲೆಡೆ ಬೆಳಕಿನ ಸಂಭ್ರಮ. ಆದರೆ ನಿಜವಾದ ದೀಪಾವಳಿ ಅಂದರೆ ಒಬ್ಬರ ಮುಖದಲ್ಲಿ ನಗು ತರಲು ಸಾಧ್ಯವಾದ ಕ್ಷಣ. ಈ ಹಬ್ಬದ ಸಮಯದಲ್ಲಿ ಪರಿಸರದ ಸುರಕ್ಷತೆ, ಪಟಾಕಿ ನಿಯಂತ್ರಣ ಮತ್ತು ಹಸಿರು ಹಬ್ಬದ ಆಚರಣೆಗೂ ಪ್ರಾಮುಖ್ಯತೆ ನೀಡಲಾಗುತ್ತಿದೆ. ಹಸಿರು ದೀಪಾವಳಿ — ಶಾಂತಿಯುತ ಸಂಭ್ರಮ ಎಂಬ ನೂತನ ಸಂದೇಶವೂ ಈಗ ಸಮಾಜದಲ್ಲಿ ಮೂಡುತ್ತಿದೆ. ದೀಪಾವಳಿ ಹಬ್ಬದ ಈ ಬೆಳಕು ನಿಮ್ಮ ಜೀವನದಲ್ಲೂ ಹೊಸ ಆಶೆಯ ಕಿರಣ ತರಲಿ, ಪ್ರೀತಿ, ಸಮರಸತೆ ಮತ್ತು ಸಂತೋಷದ ಬೆಳಕಿನಿಂದ ಎಲ್ಲರ ಮನಗಳು ಬೆಳಗಲಿ.